ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳ ಸಿಂಹರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸಿಂಹರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಲೈಕ್ ಮಾಡಿ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಪ್ರತಿ ಬಾರಿಯೂ ತಿಳಿಸುವ ರೀತಿ ನಿಮ್ಮಲ್ಲಿ ದೈವಬಲ, ಗ್ರಹಬಲ, Jyothishya ಶಾಸ್ತ್ರದಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕ ವ್ಯಕ್ತಿಗಳ್ಯಾರಾದರೂ ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಕಾರಣ, ಈ ಸಂಚಿಕೆ ಸಂಪೂರ್ಣವಾಗಿ ಜ್ಯೋತಿಷ್ಯವನ್ನೇ ಆಧರಿಸಿರ್ತದೆ. ಹಾಗೆ Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿಯ ಮಿತ್ರರೇ, ಮಖ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಪುಬ್ಬ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಹಾಗೆ ಉತ್ತರ ನಕ್ಷತ್ರದ ಒಂದನೇ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಸಿಂಹರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸ್ತಕ್ಕಂತಹ ಈ ಫಲಗಳು ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಸಿಂಹರಾಶಿ ಸಿಂಹರಾಶಿಗೆ ಅಧಿಪತಿ ರವಿ. ಸಿಂಹರಾಶಿಯ ಫಲಗಳನ್ನು ತಿಳಿಸುವ ಮೊದಲು ಈ ಡಿಸೆಂಬರ್ ತಿಂಗಳ ಗ್ರಹ ಸ್ಥಿತಿಯನ್ನು ಗಮನಿಸೋದಾದರೆ, ಮುಖ್ಯವಾಗಿ ಈ ತಿಂಗಳು ನಿಮ್ಮ ಪಂಚಮ ಸ್ಥಾನವಾದಂತಹ ಧನಸ್ಸು ರಾಶಿಗೆ ಐದು ಗ್ರಹಗಳು ಪ್ರವೇಶವನ್ನು ಮಾಡ್ತವೆ. ರವಿ, ಕುಜ, ಬುಧ, ಶುಕ್ರ. ಹಾಗೆ ಈ ಒಂದು ಗ್ರಹಗಳು ಈ ಧನಸ್ಸು ರಾಶಿಯಲ್ಲಿ ಸ್ಥಿತಿಯನ್ನು ಹೊಂದಲಿದ್ದಾರೆ. ಮುಖ್ಯವಾಗಿ ಏನಂದರೆ, ಐದನೇ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳು ಹನ್ನೊಂದನೇ ಸ್ಥಾನವನ್ನು ನೋಡ್ತಿರ್ತವೆ. ಹಾಗೆ ಈ ಡಿಸೆಂಬರ್ ಐದರಿಂದ ಗುರುಗ್ರಹವು ಹನ್ನೊಂದನೇ ಸ್ಥಾನವಾದ ಮಿಥುನಕ್ಕೆ ಹೋಗ್ತಾರೆ. ಸೊ ಐದು ಮತ್ತು ಹನ್ನೊಂದನೇ ಸ್ಥಾನ ಫಲಗಳು ಅಧಿಕವಾಗಿ ಕಾಣಲಿದ್ದೀರಿ. ಗುರುವು ವಕ್ರಗತಿಯಿಂದ ಡಿಸೆಂಬರ್ ಐದಕ್ಕೆ ಮಿಥುನವನ್ನು ಪ್ರವೇಶವನ್ನು ಮಾಡ್ತಾರೆ. ಹಾಗೆ ಬುಧಗ್ರಹ ಡಿಸೆಂಬರ್ ಆರರಂದು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮತ್ತೆ ಐದನೇ ಸ್ಥಾನವಾದ ಧನಸ್ಸು ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ.
ಕುಜಗ್ರಹ ಡಿಸೆಂಬರ್ ಏಳರಂದು ವೃಶ್ಚಿಕದಿಂದ ಧನುಸ್ಸು ರಾಶಿಗೆ ತನ್ನ ಮಿತ್ರ ಕ್ಷೇತ್ರಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಶುಕ್ರನೂ ಸಹ ಡಿಸೆಂಬರ್ ಇಪ್ಪತ್ತರಂದು ಐದನೇ ಸ್ಥಾನವಾದಂತಹ ಧನಸ್ಸು ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಶನಿ ಮೀನರಾಶಿಯಲ್ಲಿರ್ತಾರೆ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿರ್ತಾರೆ. ವೀಕ್ಷಕರೇ, ಇದು ಡಿಸೆಂಬರ್ ತಿಂಗಳ ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲು ಸಾಧ್ಯವಿರ್ತದೆ. ಶನಿ ಎಂಟನೇ ಸ್ಥಾನದಲ್ಲಿದ್ದಾರೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಚಾಲ್ತಿಯಲ್ಲಿರ್ತದೆ. ಸೊ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಬಲಹೀನವಾಗಿರ್ತಕ್ಕಂತಹ ಅವಕಾಶಗಳಿರ್ತವೆ. ಇನ್ನು ಆರ್ಥಿಕ ವಿಚಾರಗಳೆಂದರೆ ಗುರುವು ಹನ್ನೊಂದನೇ ಸ್ಥಾನಕ್ಕೆ ಅಂದರೆ ಮಿಥುನಕ್ಕೆ ಪ್ರವೇಶವನ್ನು ಮಾಡೋದ್ರಿಂದ ಆರ್ಥಿಕವಾಗಿ ಏಳಿಗೆ ಆಗ್ತೀರಿ, ಅನುಮಾನವೇ ಇಲ್ಲ. ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತವೆ. ಈ ಗುರುಗ್ರಹವು ವಕ್ರೀಗತಿಯಲ್ಲಿರೋದ್ರಿಂದ ಪೆಂಡಿಂಗ್ನಲ್ಲಿರ್ತಕ್ಕಂತಹ ಯಾವುದಾದರೂ ದೊಡ್ಡ ಮೊತ್ತದ ಹಣ, ಅಂದರೆ ಎಲ್ಲಿಯಾದರೂ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ ಸ್ಟ್ರಕ್ ಆಗಿದ್ದಲ್ಲಿ ಅಂತಹ ಹಣ ನಿಮಗೆ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಐದನೇ ಸ್ಥಾನದಲ್ಲಿ ಬುಧನು ಮತ್ತು ಶುಕ್ರನು ಇರುವುದರಿಂದ ನಿಮಗೆ ಬುಧ ದ್ವಿತೀಯಾಧಿಪತಿಯಾಗಿರ್ತಾರೆ. ಸೊ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರವರೆಗೆ ಅಧಿಕ ಧನ ಲಾಭವಿರ್ತದೆ, ಆದಾಯ ಸಹ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ಈ ತಿಂಗಳ ಪ್ರಾರಂಭದಿಂದಲೇ ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗ ಕ್ಷೇತ್ರ ಹೇಗಿದೆ ಅಂದರೆ, ಸೊ ಮುಖ್ಯವಾಗಿ ನ್ಯಾಯ ಸಂಬಂಧಿತಂತಹ ವಿಚಾರಗಳು ಸರ್ಕಾರಿ ಕಾರ್ಯಾಲಯಗಳಲ್ಲಿ, ಸರ್ಕಾರಿ ಕೆಲಸಗಳಲ್ಲಿ ಮತ್ತು ಈ ನ್ಯಾಯಾಲಯದಲ್ಲಿ ಕೋರ್ಟ್ ವಿಚಾರಗಳಲ್ಲಿ ಪಾಸಿಟಿವ್ ಫಲಗಳನ್ನು ನಿರೀಕ್ಷಿಸಬಹುದು. ಶುಕ್ರನು ಐದನೇ ಸ್ಥಾನದಲ್ಲಿರೋದ್ರಿಂದ ನ್ಯಾಯ ಸಂಬಂಧಿತ ವಿಚಾರಗಳಲ್ಲಿ ಅನುಕೂಲಗಳಾಗ್ತಕ್ಕಂತಹ ಅವಕಾಶಗಳು ಬಲವಾಗಿರ್ತವೆ. ಗುರುಗ್ರಹ ಶುಭದೃಷ್ಟಿ ಹನ್ನೊಂದನೇ ಸ್ಥಾನ, ಸೊ ಸರ್ಕಾರಿ ಕಚೇರಿಗಳಲ್ಲಿ ಮುಖ್ಯವಾಗಿರ್ತಕ್ಕಂತಹ ಕಾರ್ಯಗಳು ನಿಮಗೆ ಅನುಕೂಲಕ್ಕೆ ನಡೀತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಕೇತು ನಿಮ್ಮ ಜನ್ಮರಾಶಿಯಲ್ಲಿರ್ತಾರೆ. ಸೊ ಮಾತಿನ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಬೇಕು. ಕೆಲವೊಂದು ಬಾರಿ ನಿಮ್ಮ ಮಾತುಗಳನ್ನು ಇತರರು ತಪ್ಪಾಗಿ ಅರ್ಥೈಸಿಕೊಳ್ಳೋದ್ರಿಂದ ಕೆಲವೊಂದು ಅಪವಾದಗಳನ್ನು ಕಾಣಬಹುದು. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ಅದರಲ್ಲೂ ಸಹ ಮುಖ್ಯವಾಗಿ ಸರ್ಕಾರಿ ಉದ್ಯೋಗಿಗಳಿಗೆ ಯಾವುದಾದ್ರೂ ಪೆಂಡಿಂಗ್ ಪ್ರಮೋಷನ್ಗಳಾಗಿರಬಹುದು, ಬೋನಸ್ಗಳ ವಿಚಾರಗಳಲ್ಲಿ ಇವೆಲ್ಲವೂ ಸಹ ಪೂರ್ಣವಾಗುತ್ತವೆ ಅಂತ ಹೇಳ್ಬಹುದು. ಹಾಗೆ ಖಾಸಗಿ ಉದ್ಯೋಗಿಗಳು, ಪ್ರೈವೇಟಲ್ಲಿ ಯಾರು ಉದ್ಯೋಗವನ್ನು ಮಾಡ್ತೀರಿ ಇವರಿಗೆ ಉದ್ಯೋಗ ಸಂಬಂಧವಾಗಿ ಪ್ರಯಾಣಗಳು ಮಾಡಬೇಕಾದಂತಹ ಸಾಧ್ಯತೆಗಳಿರ್ತವೆ.
ಇನ್ನು ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಗುರುದೃಷ್ಟಿಯಿಂದ ಏಕಾಗ್ರತೆ ಹೆಚ್ಚಾಗುತ್ತೆ. ವಿದ್ಯೆಗೆ ಒಳ್ಳೆಯ ಅನುಕೂಲವಾದಂತಹ ಸಮಯ. ಹೆಚ್ಚಿನ ಫೋಕಸನ್ನು ನೀಡೋದು ಒಳ್ಳೆಯದು. ಒಂದು ಟಾರ್ಗೆಟನ್ನು ಇಟ್ಕೊಳ್ಳಿ, ಟೈಮ್ ಟೇಬಲ್ ರೂಪಿಸ್ಕೊಳ್ತಕ್ಕಂತಹದ್ದು, ಇದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಆರೋಗ್ಯ, ಹೆಲ್ತ್, ಮಾನಸಿಕ ಸ್ಥಿತಿ ಹೇಗಿರಲಿದೆ ಅಂದರೆ, ಗುರುವು ಹನ್ನೆರಡನೇ ಭಾವದಿಂದ ವಕ್ರಗತಿ ಹೊಂದಿರೋದ್ರಿಂದ ಸ್ವಲ್ಪ ಆಂದೋಲನ ಅಂದರೆ ನಿದ್ರಾಹೀನ ಸಮಸ್ಯೆಗಳು ಕಾಣಬಹುದು. ಶಾರೀರಿಕ ಸ್ಥಿತಿ ಅಂದರೆ ಅಷ್ಟಮ ಶನಿಯಿಂದ ಆರೋಗ್ಯವು ಸ್ವಲ್ಪ ಮಟ್ಟಿಗೆ ಬಲಹೀನವಾಗಿರ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಸೊ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗಿರ್ತದೆ. ಇನ್ನು ಸಂಬಂಧ ಬಾಂಧವ್ಯ ವಿಚಾರಗಳೆಂದರೆ ಸ್ವಲ್ಪ ಮಟ್ಟಿನ ಎಮೋಷನ್ನಿಂದ ಕೂಡಿರ್ತೀರಿ. ಆಕಸ್ಮಿಕವಾಗಿ ಕೆಲವೊಂದು ವಿವಾಹ ಸಂಬಂಧಗಳು ಬರಬಹುದು. ಅವಿವಾಹಿತ ಯುವಕ ಯುವತಿಯರಿಗೆ ಹೆಚ್ಚಿನ ಒಂದು ವಿವಾಹ ಸಂಬಂಧಗಳು ಬರಬಹುದು. ಹಾಗೆ ವಿವಾಹ ಯೋಗವೂ ಸಹ ಕೂಡಿ ಬಂದು ವಿವಾಹ ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳು ಸಹ ಬಲವಾಗಿರುತ್ತವೆ. ಇನ್ನು ಬಿಸ್ನೆಸ್ ಅಂದರೆ ವ್ಯಾಪಾರವನ್ನು ನೋಡೋದಾದರೆ, ಬಿಸ್ನೆಸ್ನಲ್ಲಿ ಈ ಹಿಂದೆ ಯಾವುದಾದ್ರೂ ಇನ್ವೆಸ್ಟ್ ಮಾಡಿದ್ದಲ್ಲಿ ಅವುಗಳಿಂದ ಲಾಭಗಳನ್ನು ನಿರೀಕ್ಷಿಸಬಹುದು. ಆಗ ನೀವು ಮಾಡಿದಂತಹ ಇನ್ವೆಸ್ಟ್ನಿಂದ ಈಗ ಸ್ವಲ್ಪ ಸ್ವಲ್ಪವಾಗಿ ಲಾಭಗಳನ್ನು ಕಂಡಿದ್ದೀರಿ. ಅದೇ ರೀತಿ ಡಿಸೆಂಬರ್ ವರ್ಷಾಂತ್ಯವಾದ್ದರಿಂದ ಪ್ರತಿಯೊಂದು ವ್ಯಾಪಾರಕ್ಕೂ ಸಂಬಂಧಿಸಿದಂತೆ ಹೆಚ್ಚಿನ ವಹಿವಾಟುಗಳೊಂದಿಗೆ ಹೆಚ್ಚಿನ ಲಾಭಾಂಶವನ್ನು ಕಾಣಬಹುದು. ಇನ್ನು ಈ ಗುರುಗ್ರಹವು ಹನ್ನೊಂದನೇ ಭಾವದಲ್ಲಿರೋದ್ರಿಂದ ಈ ಸಿಂಹರಾಶಿಯ ಸ್ತ್ರೀಯರಿಗೆ ನಿಮ್ಮ ಒಡ ಹುಟ್ಟಿದಂತಹ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮಂದಿರು ಯಾವುದಾದರೂ ಭಿನ್ನಾಭಿಪ್ರಾಯಗಳಿದ್ದಲ್ಲಿ ಅವುಗಳು ದೂರವಾಗಿ ನಿಮ್ಮ ಒಡ ಹುಟ್ಟಿದವರು ನಿಮಗೆ ಮರಳಿ ಅನುಕೂಲಕರವಾಗಿ ನಡೆದುಕೊಳ್ತಕ್ಕಂತಹ ಅವಕಾಶಗಳು ಬಲವಾಗಿರ್ತವೆ. ಇನ್ನು ನಿಮ್ಮ ಜನ್ಮ ರಾಶಿಯಲ್ಲಿ ಕೇತುವಿದ್ದಾರೆ, ಸಪ್ತಮದಲ್ಲಿ ರಾಹು, ಅಷ್ಟಮದಲ್ಲಿ ಶನಿ. ಸೊ ಇದರಿಂದ ಈ ಸಮಯ ನವಗ್ರಹ ಶಾಂತಿ ಮಾಡಿಸೋದ್ರಿಂದ ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರವನ್ನು ಪಡಿತೀರಿ. ಹಾಗೆ ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗಲು ಸಹ ಇದು ನಿಮಗೆ ಸಹಕಾರಿಯಾಗ್ತದೆ. ಸೊ ಅವಕಾಶವಿದ್ದರೆ ನೀವು ಒಂದ್ಸರಿ ನವಗ್ರಹ ಶಾಂತಿ ಮಾಡಿಸುವುದು ಉತ್ತಮ. ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ನೋಡಿ, ನವಗ್ರಹ ಶಾಂತಿ ಮಾಡಿಸಲು ಸಾಧ್ಯವಿಲ್ಲದೆ ಇರತಕ್ಕಂಥವರು ಪ್ರತಿದಿನ ನವಗ್ರಹದ ಪ್ರದಕ್ಷಿಣೆ, ನವಗ್ರಹ ಮಂತ್ರ ಪಠಣೆ ಮಾಡುವುದು ಸೂಕ್ತ. ಇನ್ನು ಸಿಂಹರಾಶಿಗೆ ಅಧಿಪತಿ ರವಿ ಸೂರ್ಯ. ರವಿಗ್ರಹವು ಪಂಚಮ ಸ್ಥಾನದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾರೆ. ಸೊ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದ್ರಿಂದಲೂ ಸಹ ಒಳ್ಳೆಯ ಫಲಗಳನ್ನು ನಿರೀಕ್ಷಿಸಬಹುದು. ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ವಾರ ಭಾನುವಾರ ಮತ್ತು ಶುಕ್ರವಾರ. ಇದಿಷ್ಟು ಸಿಂಹರಾಶಿಯವರ ಡಿಸೆಂಬರ್ ತಿಂಗಳ ಫಲಗಳು. ವೀಕ್ಷಕರೇ, ಸಿಂಹರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.